ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ಹೃದಯ ಬಡಿತ ಇದು ನಿಂದೇನೆ ಭಾಗ 30. ಕತೆಗಳು ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ದಿನಗಳು ಸರಾಗವಾಗಿ ಓಡುತ್ತಿದ್ದವು. ಶ್ರೀಚಾರು ಒಬ್ಬರನ್ನೊಬ್ಬರು ತುಂಬ ಪ್ರೀತಿಸುತ್ತಿದ್ದರು. ಇತ್ತ ರಿಷಿ ಸಹಿತ ಲವ್ ಸ್ಟೋರಿ ಮಾತ್ರ ತಟಸ್ಥವಾಗಿತ್ತು. ಚಿರು ವಿಸ್ಮಯ ಕೂಡ ತುಂಬ ಹಚ್ಚಿಕೊಂಡಿದ್ದರು. ಋಷಭ್ ಮಾತ್ರ ಬೇಕೆಂದೇ ತ್ರಿಷಾಳನ್ನ ನಿರ್ಲಕ್ಷ್ಯ ಮಾಡುತ್ತಿದ್ದ. ಋಷಭ್, ನಾನು ಹೇಳೋ ಮಾತು ಸರಿಯಾಗಿ ಕೇಳು. ಯಾಕಾಗಿ ಅಪ್ಪ ಚಿಕ್ಕಪ್ಪ ಹಾಸ್ಪಿಟಲ್ಗೆ ಬಂದಿದ್ದರು ಅನ್ನೋ ವಿಚಾರ ನನಗೆ ಬೇಕು. ನಂಗೊತ್ತು, ಆರೋಗ್ಯದ ವಿಚಾರಕ್ಕಂತೂ ಅಲ್ಲ, ಬಿಸಿನೆಸ್ ವಿಚಾರವಾಗಿಯೇ ಎಂದು ಗಂಭೀರವಾಗಿ ತಾಕೀತು ಮಾಡುತ್ತಿದ್ದ ಶ್ರೀ. ಆ ಅಣ್ಣ, ಸೂಕ್ಷ್ಮವಾಗಿ ವಿಚಾರ ನಾನು ನೋಡ್ಕೋತೀನಿ. ಮೊದಲು ನೀನು ಅವಳ ವಿಚಾರ ಮುಗಿಸು, ಇನ್ನೆಷ್ಟು ದಿನ ಎಂದನವ. ನನಗೆ ಅದನ್ನು ಬಿಟ್ಟು ನೀನು ಕಂಪನಿ ಕಡೆಗೆ ನೋಡ್ಕೋ ಎಂದವ ಕರೆ ತುಂಡರಿಸಿದ. ಅವನ ಮನದಲ್ಲಿ ಮೂಡಿರುವ ಭಾವನೆಗಳಿಗೆ ಉತ್ತರಿಸುವ ಗೋಜಿಗೂ ಹೋಗದೆ ತನ್ನದೇ ಆದ ಬೇಲಿ ಹಾಕಿ ತಲೆಗೊಡವಿ ಮುಂದಿನ ಕೆಲಸದ ಕಡೆಗೆ ಗಮನ ಕೊಟ್ಟ. ವಾಟ್ ಎಂಬ ಜೋರಾದ ಕೂಗಿಗೆ ಒಮ್ಮೆಲೆ ಯತೀಶ್ಚಂದ್ರರ ಕ್ಯಾಬಿನ್ ತಲುಪಿದರು ಎಲ್ಲ. ಏನು ಹೇಳ್ತಿದ್ದೀರಾ ಭಾರ್ಗವ್, ಇದು ತಮಾಷೆ ಮಾಡೋ ವಿಷಯ ಅಲ್ಲ ಎಂದವರ ಮೊಗದಲ್ಲಿ ಕೋಪವಿತ್ತು. ಹೌದು ಸರ್, ಕಳೆದ ಒಂದು ತಿಂಗಳಲ್ಲಿ ನಮ್ಮ ಏರಿಯಾದಿಂದ ಎರಡು ಹೆಣ್ಣು ಮಕ್ಕಳು ಕಾಣೆಯಾಗಿದ್ದಾರೆ. ಅದರಲ್ಲಿ ಒಂದು ಹೆಣ್ಣಿನ ಶವ ದೊರೆತಿದೆ ಎಂದು ತಲೆ ತಗ್ಗಿಸಿದರು ಭಾರ್ಗವ್. What nonsense Bhargav, ನಾನು ಹೇಳಿರಲಿಲ್ವಾ ಈ ಥರ ಮಿಸ್ಸಿಂಗ್ ಕೇಸ್ ಬಂದರೆ ಮೊದಲು ನನ್ನ ಬಳಿ ಹೇಳಿ ಅಂತ. I am not expect this from you Bhargav ಎಂದವರು ತಡ ಮಾಡದೆ ಅಲ್ಲಿಂದ ನಡೆದರು. ಸಾರಿ ಸರ್ ಎನ್ನುತ್ತಾ ಅವರು ಯತೀಶ್ಚಂದ್ರರ ಹಿಂಬಾಲಿಸಿದರು. ಏನೋ ಹೊಸ ಕೇಸ್ ಅನ್ಸುತ್ತೆ ಎಂದು ಶ್ರೀ ಅಲ್ಲೇ ಇದ್ದ ಕಾನ್ಸ್ಟೇಬಲ್ ಪ್ರಕಾಶ್ ಅವರೊಂದಿಗೆ ಮಾತಿಗಿಳಿದ. ಹೌದು ಸರ್, ಬೆಂಗಳೂರಲ್ಲಿ ಹೆಣ್ಣು ಮಕ್ಕಳ ಕಿಡ್ನ್ಯಾಪಿಂಗ್ ನಡೀತಿದೆ. ಅದರಲ್ಲೂ ನಮ್ಮ ಏರಿಯಾದಿಂದ ಎರಡು ಹೆಣ್ಣು ಮಕ್ಕಳು ಕಾಣೆಯಾಗಿದ್ದಾರೆ. ನಿನ್ನೆ ರಾತ್ರಿ ಒಂದು ಹೆಣ ಸಿಕ್ಕಿದೆ. ಅದರ ಸ್ಥಿತಿ ನೋಡಿದರೆ ಯಾರೋ ತುಂಬ ಕ್ರೂರವಾಗಿ ಕೊಂದಿದ್ದಾರೆ ಎಂದರು ಪ್ರಕಾಶ್. ಓ I C ಎಂದವ ತನ್ನ ಕ್ಯಾಬಿನ್ಗೆ ತೆರಳಿದ. ಋಷಭ್ ನಿಲ್ಲಿ, ನೋಡಿ ನಿಮ್ಮದು ಅತಿ ಆಯಿತು ಎಂದು ಋಷಭ್ ಹಿಂದೆಯೇ ಓಡಿ ಬರುತ್ತಿದ್ದಳು ತ್ರಿಷಾ. ಏನಾಯಿತು ತ್ರಿಷಾ ಎಂದವನದು ಅವಳೆಡೆ ದಿವ್ಯ ನಿರ್ಲಕ್ಷ್ಯ. ಏನಾಯಿತು ಅಂದರೆ? ಋಷಭ್, ಇದು ನನ್ನ ಲೈಫ್ ವಿಷಯ, ನೀವು ತಮಾಷೆಗೂ ಆ ಥರ ಹೇಳಬೇಡಿ ಎಂದವಳ ಕಣ್ಣಲ್ಲಿ ಅದಾಗಲೇ ನೀರು ತುಂಬಿತ್ತು. Trisha, try to understand me ಎಂದವ ತುಸು ಮೆಲ್ಲಗೆ ಮಾತನಾಡಿದ್ದ. ಇವಾಗ ನಿನ್ನ ನಿರ್ಧಾರ ಏನು ಅಂತ ಹೇಳಿ ಋಷಭ್ ಸಾಕು. ನೀನು ನೀನಾಗೆ ಪ್ರಪೋಸ್ ಮಾಡಿ ಈಗ ನೀನೇ ಬ್ರೇಕಪ್ ಅಂತಿದೀಯಾ. ನಾನಂತೂ ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ ನಿನ್ನ. ಅಮ್ಮ ಅಣ್ಣನ ಬಿಟ್ಟರೆ ನಿನ್ನನ್ನೇ ತುಂಬ ಇಷ್ಟಪಡೋದು ಎಂದು ಕಣ್ಣೀರು ಹಾಕಿದವಳ ನೋಡಿ, ತ್ರಿಷಾ ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ, ಎಲ್ಲ ನಮ್ಮನ್ನೇ ನೋಡ್ತಿದ್ದಾರೆ. ಜೀವಕ್ಕಿಂತ ಹೆಚ್ಚಾಗಿ ಅಂದರೆ ನಾವು ಪ್ರೀತಿ ಮಾಡೋಕೆ ಶುರು ಮಾಡಿಯೇ ಇನ್ನೂ ಒಂದು ತಿಂಗಳೂ ಆಗಿಲ್ಲ ಎಂದವನ ಮಾತಲ್ಲಿ ನೋವು ಇತ್ತು, ವ್ಯಂಗ್ಯವೂ ಇತ್ತು. ಅಂದರೆ ನಿಮ್ಮ ಮಾತಿನ ಅರ್ಥ ನನ್ನದು ನಾಟಕದ ಪ್ರೀತಿನಾ ಎಂದಳು ಕಣ್ಣೊರೆಸಿಕೊಂಡು. ಹೌದು ಎಂದವ ಅವಳಿಗೆ ಬೆನ್ನು ಮಾಡಿದ. ಕಟುವಾಗಿ ವರ್ತಿಸಿದ ಅವಳನ್ನು ದೂರ ಕಳಿಸಲು.
ಅಮ್ಮಾ ಎಂಬ ಶಬ್ದಕ್ಕೆ ಹಿಂದಿರುಗಿ ನೋಡಲು ರಕ್ತದ ಮಡುವಲ್ಲಿ ಬಿದ್ದಿದ್ದಾಳೆ ತ್ರಿಷಾ. ಕ್ಷಣಾರ್ಧದಲ್ಲಿ ಹರಿಯುವ ಲಾರಿಗೆ ಅಡ್ಡಲಾಗಿ ಹೋದವಳು ತನ್ನ ಪ್ರೀತಿ ನಿರೂಪಿಸಲು ಆಯ್ಕೆ ಮಾಡಿಕೊಂಡ ಮಾರ್ಗ ಮಾತ್ರ ಕಠೋರವಾದದ್ದು. ತ್ರಿಷಾ ಎಂದು ಕೂಗಿದವ ಓಡಿ ಹೋಗಿ ಅವಳ ಎತ್ತಿಕೊಳ್ಳಲು ಅವಳ ಕೈ ನೆಲವ ನೋಡಿತ್ತು. ಕಂಗಳು ಮುಚ್ಚಿದ್ದವು. I really love you Rishabh. ನಾಟಕ ಅಲ್ಲ ಲವ್ you ಎಂದು ಕಣ್ಮುಚ್ಚಿಯೇ ನುಡಿದವಳ ಉಸಿರಾಟ ಕ್ಷೀಣಿಸಿತ್ತು. ಸಾರಿ ತ್ರಿಷಾ, ಪ್ಲೀಸ್ ಕಣ್ಣು ಬಿಡು ಎಂದು ಅಳುತ್ತಾ ಅವಳನ್ನ ಕಾರಿನಲ್ಲಿ ಮಲಗಿಸಿ ಹಾಸ್ಪಿಟಲ್ನತ್ತ ಕಾರ್ ತಿರುಗಿಸಿದ. ಕೇಸ್ ವಿಚಾರವಾಗಿ ಸುಮಾರು ಸಂಜೆಯವರೆಗೂ ತಲೆಕೆಡಿಸಿಕೊಂಡಿದ್ದರು ಯತೀಶ್ಚಂದ್ರ. ಹೆಣ್ಣು ಮಕ್ಕಳ ವಿಚಾರದಲ್ಲಿ ಎಂದೂ ನಿರ್ಲಕ್ಷ್ಯ ಸಹಿಸರು. ಅವರ ಶ್ರಮಕ್ಕೆ ಪ್ರತಿಯಾಗಿ ಒಂದು ಕ್ಲೂ ಅವಳ ಕಾಲೇಜ್ ಕ್ಯಾಂಟೀನ್ ಸಿಸಿ ಕ್ಯಾಮೆರಾದಲ್ಲಿ ದೊರೆಯಿತು. ಅದರಂತೆ ಅವಳು ಕಾಣೆಯಾಗುವ ದಿನ ಒಬ್ಬನ ಬೈಕೇರಿದ್ದು. ಬಾರೋ, ಎಲ್ಲೋ ಇದಾರೆ ಆ ಹುಡುಗಿಯರು, ಆಂ ಎಲ್ಲೋ ಎಂದು ಅವನೊಬ್ಬ ಅನುಮಾನಿತ ವ್ಯಕ್ತಿಯ ಹಿಡಿದು ಥಳಿಸುತ್ತಿದ್ದರು ಯತೀಶ್ಚಂದ್ರ. ಯಾವ ಹುಡುಗಿ ಸರ್, ನನಗೇನೂ ಗೊತ್ತಿಲ್ಲ, ಬಿಡಿ ನನ್ನ ಎಂದು ಜೋರು ಜೋರಾಗಿ ಕೂಗುತ್ತಿದ್ದನವ. ನೀನೇ ಅಲ್ವೇನೋ ಪ್ರಿಯಾ ಅನ್ನೋ ಹುಡುಗಿಯ ಲಾಸ್ಟ್ ಸೋಮವಾರ ಮನೆಗೆ ಡ್ರಾಪ್ ಮಾಡಿದ್ದು, ಆಮೇಲೆ ಎಲ್ಲೋ ಹೋದಳು ಎಂದು ಎದುರಿದ್ದ ಹುಡುಗನ ಚೆನ್ನಾಗೇ ಟ್ರೀಟ್ಮೆಂಟ್ ನೀಡಿದರು ಯತೀಶ್ಚಂದ್ರ. ಸರ್, ನನಗೇನೂ ಗೊತ್ತಿಲ್ಲ ಸರ್, ಅವಳನ್ನು ಪ್ರೀತಿ ಮಾಡೋ ಥರ ನಂಬಿಸಿ ಅವರು ಹೇಳಿದ ಅಡ್ರೆಸ್ಗೆ ಥಳಿಸಬೇಕು ಅಂತ ನಮಗೆ ಫೋನ್ ಬಂದಿತ್ತು. ಹಣದ ಆಸೆಗೆ ಆ ಥರ ಮಾಡಿದೆ ಸರ್ ಎಂದವ ಎಲ್ಲ ವಿಚಾರವ ಚಾಚೂ ತಪ್ಪದೆ ತಿಳಿಸಿದ. You bastard, ಎಂಥ ದ್ರೋಹಿನೋ ನೀನು, ಮನೆಯಲ್ಲಿ ಓದೋಕೆ ಕಳಿಸಿದರೆ ಇದನ್ನೇನಾ ಮಾಡೋದು ಎಂದವರು ಭಾರ್ಗವ್ ಕಡೆಗೆ ತಿರುಗಿ, ಇವನನ್ನ ಸೆಲ್ನಲ್ಲಿ ಕೊಳೆಯೋ ಥರ ಮಾಡಿ, ಇನ್ನೊಬ್ಬಳು ಸಿಗೋವರೆಗೂ ಇವನಿಗೆ ಊಟ ನೀರು ಕೊಡಬೇಡಿ ಎಂದವರೇ ಅವನು ನೀಡಿದ ಅಡ್ರೆಸ್ಗೆ ಒಂಟಿಯಾಗಿ ಹೊರಟರು. ಸುಮಾರು ಅರ್ಧ ಗಂಟೆಯಾಗಿತ್ತು. ಬಿಟ್ಟು ಬಿಡದೆ ಸುಳಿವಿಗಾಗಿ ಹುಡುಕುವಾಗ ಅವರ ಫೋನ್ ಸಂದೇಶವೊಂದು ಬಂದಿತ್ತು. ಮಿಸ್ಟರ್ ಯತೀಶ್ಚಂದ್ರ, ಯಾರೋ ಬಡವರ ಮನೆಯ ಹೆಣ್ಣು ಮಕ್ಕಳು ಕಾಣೆಯಾದರೆ ನಿನಗೇನೋ ಚಿಂತೆ? ಈ ಕೇಸ್ ಇಲ್ಲಿಗೆ ಕೈ ಬಿಟ್ಟರೆ ಸರಿ, ಇಲ್ಲವಾದರೆ ನಾನು ಮನುಷ್ಯ ಆಗಿರುವುದಿಲ್ಲ. ಇದು ಕೇವಲ ಬೆದರಿಕೆ ಅಲ್ಲ. ನಿನ್ನ ಮಗಳು ಮನೆ ತಲುಪಿದ್ದಾಳಾ ಇಲ್ಲ ಒಮ್ಮೆ ಕನ್ಫರ್ಮ್ ಮಾಡ್ಕೊ. ಈಗ ಆ ಹುಡುಗಿಯರಿಗೆ ನ್ಯಾಯ ಕೊಡಿಸಲು ನೀನು ಹೋದರೆ ನಾಳೆ ಆ ಹೆಣದ ಜಾಗದಲ್ಲಿ ನಿನ್ನ ಮಗಳಿರುತ್ತಾಳೆ. ಇದಿಷ್ಟು ಓದಿದವರ ಕೈ ನಡುಗುತ್ತಿತ್ತು. ಮಗಳೆಂದರೆ ಪ್ರಾಣ. ಹಾಗಂತ ಬೇರೆ ಹೆಣ್ಣು ಮಕ್ಕಳ ಜೀವನ ಹಾಳಾಗಲು ಬಿಡಲೊಲ್ಲರು. ತಕ್ಷಣ ರಿಷಿಗೆ ಕರೆ ಮಾಡಿದರು. ಹಲೋ ರಿಷಿ, ಮನೆಯಲ್ಲಿದ್ದೀಯಾ ಎಂದರು ಗಾಬರಿಯಿಂದ. ಹಾಂ ಚಿಕ್ಕಪ್ಪ, ಇನ್ನೇನು ಈಗ ಹೊರಟಿದ್ದೆ ಎಂದವ ಇನ್ನೇನು ಮನೆ ತಲುಪುವಲ್ಲಿದ್ದ. ರಿಷಿ, ಚಾರುನ ಕಿಡ್ನಾಪ್ ಮಾಡಿದ್ದಾರೆ ಎಂದವರ ಸ್ವರ ನಡುಗುತ್ತಿತ್ತು. ಅವನ ಪ್ರತಿಕ್ರಿಯೆ ಅವರಿಗೆ ತಿಳಿದೇ ಇದೆ. ವಾಟ್ ಚಿಕ್ಕಪ್ಪ ಎಂದಿದ್ದೇ ಜೋರಾಗಿ. ಹೌದು, ಈಗಿನ್ನೂ ಸಂದೇಶ ಬಂತು. ಬೇಗ ಮನೆಯಲ್ಲಿ ಯಾರಿಗೂ ಅನುಮಾನ ಬರದಂತೆ ವಿಚಾರಿಸಿ ಬಾ, ನಾನು ಕಾಲೇಜ್ ಬಳಿ ಹೋಗಿರ್ತೀನಿ ಎಂದವರೇ ಜೀಪೇರಿ ಅವಳ ಕಾಲೇಜಿನತ್ತ ನಡೆದರು. ಅವರು ಹೋಗುತ್ತಿದ್ದಂತೆ ಅಲ್ಲಿನ ಸೆಕ್ಯುರಿಟಿ ಗೌರವ ನೀಡಿದ. ಅವರ ನಿಷ್ಠೆ ಶ್ರದ್ಧೆ ಬಗ್ಗೆ ತಿಳಿದೇ ಇದೆ.
ಸರ್, ಚತುರ್ವಿಯವರು ಸಂಜೆಯೇ ಹೋದರು ಎಂದನವ. ವಾಟ್? ನನಗೆ ಇಮಿಡಿಯೇಟಾಗಿ ಸಿಸಿ ಕ್ಯಾಮೆರಾ ಫುಟೇಜ್ ಬೇಕು ಎಂದಾಗ ತಡಮಾಡದೆ ಎಲ್ಲವನ್ನೂ ತೋರಿದ. ಅದರಂತೆಯೇ ಅವಳು ನಡೆದು ಕಾಲೇಜಿನಿಂದ ಹೊರಹೋಗಿದ್ದಳು. ಅಚ್ಚುವಿನ ನೆನಪಾಗಿ ಅವನಿಗೆ ಫೋನ್ ಮಾಡಿದರು. ಹಲೋ ಅಚ್ಚು, ಚಾರುವನ್ನ ನೀನು ಕರೆದುಕೊಂಡು ಹೋಗಲಿಲ್ವಾ ಎಂದವರ ಧ್ವನಿಗೆ ಹೆದರಿದವ, ಇಲ್ಲ ಮಾವ, ನನಗೆ ಹುಷಾರಿಲ್ಲ, ನಾನು ಕಾಲೇಜಿಗೆ ಹೋಗಿಲ್ಲ, ಹಾಸ್ಪಿಟಲ್ಗೆ ಹೋಗಿದ್ದೆ, ಅಲ್ಲಿಂದ ಮನೆಗೆ ಹೋಗಿದ್ದೆ ಎಂದವ ಎದೆ. ಓಕೆ, ಇವಾಗ ಅವಳು ಬಂದಿದ್ದಾಳಾ ಎಂದರು. ಇಲ್ಲ ಮಾವ, ಅವಳು ಬಂದಿಲ್ಲ, ಪಾರ್ಕ್ನಲ್ಲಿ ಇರಬೇಕು, ಒಮ್ಮೆ ಶಿಲ್ಪಾಳನ್ನ ವಿಚಾರಿಸಿ ಎಂದನವ. ಓಕೆ ಎಂದವರು ಅಲ್ಲಿಂದ ನೇರವಾಗಿ ಪಾರ್ಕ್ಗೆ ನಡೆದರು. ಅಲ್ಲಿಯೂ ಇಲ್ಲ ಅವಳು. ತಕ್ಷಣ ಅಲ್ಲಿಯೇ ಇದ್ದ ಅಂಗಡಿಯಲ್ಲಿ ಸಿಸಿ ಕ್ಯಾಮೆರಾ ಚೆಕ್ ಮಾಡಿದರು. ಅಲ್ಲಿ ಕಂಡಳು ಚಾರು. ಪಾರ್ಕ್ನಿಂದ ಹೊರಬರುತ್ತಿದ್ದವಳ ಹಿಂದಿನಿಂದ ಪ್ರಜ್ಞೆ ತಪ್ಪಿಸಿ ವ್ಯಾನ್ನಲ್ಲಿ ಎಳೆದುಕೊಂಡಿದ್ದರಿಬ್ಬರು. ಅವಳ ಒದ್ದಾಟ ನೋಡಿದ ಕಣ್ತುಂಬಿಕೊಂಡರು ಯತೀಶ್ಚಂದ್ರ. ಚಿಕ್ಕಪ್ಪ ಎಂದು ಅವರನ್ನ ಅರಸಿ ಬಂದ ರಿಷಿ ಆ ದೃಶ್ಯ ನೋಡುತ್ತಲೇ ಸಿಡಿದು ಬಿದ್ದ. ಯಾರು ಚಿಕ್ಕಪ್ಪ ಇವರು? ನನ್ನ ವಂಡರ್ಗೆ ಏನೇ ಆದರೂ ನಾನು ಯಾರನ್ನೂ ಸುಮ್ಮನೆ ಬಿಡಲ್ಲ ಎಂದು ಕೋಪಗೊಂಡವನಿಗೆ ಬೆಳಗ್ಗೆ ಬಂದಿದ್ದ ಕೇಸ್ ವಿಚಾರ ತಿಳಿಸಿದರು. ಬನ್ನಿ, ಇನ್ನು ತಡ ಮಾಡುವುದು ಬೇಡ, ಆ ವ್ಯಾನ್ ಯಾವ ಯಾವ ಏರಿಯಾ ದಾಟಿದೆ ನೋಡಿ ಎಂದ ಭಯದಿಂದ. ಅದರಂತೆ ಚೆಕ್ ಮಾಡಲು ತನ್ನ ಟೀಮ್ಗೆ ತಿಳಿಸಿದರು. ಸುಮಾರು ಅರ್ಧ ಗಂಟೆಯ ನಂತರ ಆ ವ್ಯಾನ್ ಬೆಂಗಳೂರಿನ ಹೊರವಲಯದ ಒಂದು ಗೋಡೌನ್ನಲ್ಲಿದೆ ಎಂಬ ಸುದ್ದಿಯಂತೆ ಅತ್ತ ಧಾವಿಸಿದರು. ಅದೊಂದು ಕತ್ತಲ ಕೋಣೆಯಲ್ಲಿ ಚಾರುವನ್ನ ಬಂಧಿಸಲಾಗಿತ್ತು. ಬೆಳಗ್ಗೆ ಅವಳು ತೊಟ್ಟಿದ್ದ ಚೂಡಿದಾರ್ನ ದುಪ್ಪಟ್ಟ ಅದೇ ಕೋಣೆಯ ಹೊರಗೆ ಅನಾಥವಾಗಿ ಬಿದ್ದಿತ್ತು. ಭಯದಿಂದಲೇ ಒಳಗೆ ಅಡಿಯಿಟ್ಟರು ಯತೀಶ್ಚಂದ್ರ. ಮಗಳೇ ಎಂಬ ಕೂಗು ಅವರಿಗೆ ಮಾರ್ದನಿಸಿತ್ತು. ಮನದಲ್ಲೇ ನೋವಂತೂ ಇದ್ದೇ ಇದೆ, ತನ್ನಿಂದ ತನ್ನ ಮಗಳು ನೋವು ಅನುಭವಿಸಿದಳೆಂದು. ಜೊತೆಗೆ ಬಂದ ರಿಷಿ ಟಾರ್ಚ್ ಆನ್ ಮಾಡಿ ನೋಡಿದಾಗ ಮೂಲೆಯಲ್ಲಿ ಅರೆಬೆತ್ತಲಾಗಿ ಬಿದ್ದಿದ್ದಳು ಚಾರು. ವಂಡರ್ ಎಂದು ಕೂಗಿದವ ಓಡಿ ಹೋಗಿ ಅವಳ ತಬ್ಬಿದ. ಕಣ್ಣಿಂದ ಸರಾಗವಾಗಿ ನೀರು ಹರಿಯುತ್ತಿತ್ತು. ಯತೀಶ್ಚಂದ್ರ, ಈ ಕೇಸ್ ಕೈಬಿಡದೆ ಹೋದರೆ ಅವಳ ಮೇಲೆ ಈಗಿರುವ ಅರ್ಧ ಬಟ್ಟೆಯೂ ಉಳಿಯದು. ನನ್ನ ಹುಡುಗರಿಗೆ ಒಂದು ದಿನದ ಬಾಡೂಟ ಆಗುತ್ತಾಳೆ ಎಂದು ಬರೆದ ಚೀಟಿ ಅವಳ ಬಾಯಿಯ ಮೇಲೆ ಅಂಟಿಸಲಾಗಿತ್ತು. ಚಾರು, ನೋಡಮ್ಮ ಇಲ್ಲಿ, ನಿಂಗೇನೂ ಆಗಿಲ್ಲ ಎಂದು ಅವಳ ಕೆನ್ನೆ ತಟ್ಟಿ ಎಚ್ಚರಿಸಲು ನೋಡಿದರು. ಊಹೂಂ, ಎಚ್ಚರವೇ ಇಲ್ಲದಂತೆ ಮಲಗಿದ್ದಾಳವಳು. ಅವಳ ಕುತ್ತಿಗೆ, ಮುಖ, ಭುಜದ ಮೇಲೆ ಇದ್ದ ಗುರುತುಗಳ ನೋಡಿ ಕೋಪ ಮಿತಿಮೀರಿತ್ತು ರಿಷಿಗೆ. ತಕ್ಷಣ ತನ್ನ ಶರ್ಟ್ ತೆಗೆದು ಅವಳಿಗೆ ಹೊದಿಸಿದ. ಚಿಕ್ಕಪ್ಪ, ಇಲ್ಲಿ ಏನಾದರೂ ಸುಳಿವು ಸಿಗುತ್ತಾ ನೋಡಿ. ನಾನು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತೀನಿ. ನನ್ನ ವಂಡರ್ನ ಮುಟ್ಟಿದ ಯಾರ ಕೈಯನ್ನೂ ನಾನು ಬಿಡಲ್ಲ ಎಂದವ ತನ್ನ ತಂಗಿ ಎತ್ತಿಕೊಂಡು ಹಾಸ್ಪಿಟಲ್ನತ್ತ ಧಾವಿಸಿದ. ಎಮರ್ಜೆನ್ಸಿ ಎಂಬ ಕಾರಣಕ್ಕೆ ಬೇಗ ಬೇಗ ಅಡ್ಮಿಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಡಲು ಶುರು ಮಾಡಿದರು ಡಾಕ್ಟರ್. ಅದೇ ಹಾಸ್ಪಿಟಲ್ನ ಐಸಿಯುನಲ್ಲಿ ಉಸಿರಾಡಲು ಕಷ್ಟಪಡುತ್ತಿದ್ದಳು ತ್ರಿಷಾ. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.